ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ತಕ್ಷಣಕ್ಕೆ ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸಿದಾಗ ನೋಡಿ ಈ ಥರ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ 1 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ ನಾನು. ಇದು 4 ಜನಕ್ಕಾಗುತ್ತೆ 1 ಕಪ್ ರವೆಗೆ. ಮೀಡಿಯಮ್ ರವೆ. 1 ಕಪ್ ರವೆಗೆ 3 ಕಪ್ಪಷ್ಟು ನೀರು. ನೋಡಿ, ಅದೇ ಕಪ್ಪಲ್ಲಿ 3 ಕಪ್ ನೀರು ಕಾಯಕ್ಕೆ ಇಡ್ತೀನಿ. ನೋಡಿ, ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಕೊಂಡು ನಾನಿಲ್ಲಿ ಅರ್ಧ ತುಪ್ಪ ಅರ್ಧ ಎಣ್ಣೆ ಬಳಸ್ತಾ ಇದ್ದೀನಿ. 1 ಕಪ್ ರವೆಗೆ ಅರ್ಧ ಕಪ್ಪಷ್ಟು ತುಪ್ಪ ಎಣ್ಣೆ ಎರಡು ಸೇರಿ ಅರ್ಧ ಕಪ್ ಬಳಸ್ತಾ ಇದ್ದೀನಿ. ಬೇಕು ಅಂದರೆ ಬರೀ ತುಪ್ಪದಲ್ಲೇ ಮಾಡ್ಕೊಳ್ಬೋದು. ಕೆಲವ್ರಿಗೆ ತುಪ್ಪದ ಫ್ಲೇವರ್ ಇಷ್ಟ ಆಗಲ್ಲ, ಅದಕ್ಕೆ ನಾನು ಎರಡನ್ನೂ ಮಿಕ್ಸ್ ಮಾಡಿ ಬಳಸ್ತಾ ಇದ್ದೀನಿ. ನೋಡಿ, ದ್ರಾಕ್ಷಿ ಗೋಡಂಬಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ನಾವು ತುಪ್ಪ ಎಣ್ಣೆ ಏನು ಹಾಕಿದ್ದೀವಿ ಅದರಲ್ಲಿ. ನೀವು 1 ಕಪ್ ರವೆಗೆ 3/4 ಕಪ್ಪಷ್ಟು ತುಪ್ಪ ಬಳಸ್ಬೋದು. ನಾನು ಇಲ್ಲಿ ಅರ್ಧ ಹಾಕ್ತಾಯಿದ್ದೀನಿ, ತುಂಬ ಎಣ್ಣೆ ಅಂಶ ಬೇಡ ಅಂತ. ನೋಡಿ, ತೆಗೆದಿಟ್ಟ ನಂತರ ನಾನು ಇಲ್ಲೊಂದು ಸ್ವಲ್ಪ ಅರ್ಧ ಆಗಷ್ಟು ಇದು ಮಿಕ್ಸ್ ಮಾಡಿರೋಂಥ ತುಪ್ಪನ ತೆಗೆದಿಡ್ತಾ ಇದ್ದೀನಿ ಆ ಕೊನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ. ನೋಡಿ, ಈಗ ಅದೇ ಬಾಣಲಿಗೆ ರವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸೂಜಿ ರವೆ ಅಂತ ಬರುತ್ತಲ್ಲ, ಆ ಥರ ಸಣ್ಣ ರವೆನೇ. ಇದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಚಿರೋಟಿ ರವೆಗಿಂತ ಮೀಡಿಯಮ್ ಇನ್ನೊಂದು ಸ್ವಲ್ಪ ಸೈಜು ದಪ್ಪ ಬರುತ್ತೆ. ನೋಡಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಈ ಥರ ಹುರ್ಕೊಳ್ಬೇಕು. ಈಗ ಕಾಯಿಸಿರೋಂಥ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾನು ಫುಡ್ ಕಲರು ಒಂದು ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ. ಹಾಕಬೇಕು ಅಂತೇನಿಲ್ಲ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹಳದಿನೂ ಹಾಕ್ಕೊಳ್ಬೋದು. ನಾನು ಸುಮ್ಮನೆ ಒಂದೇ ಒಂದು ಚಿಟಿಕೆ ಅಷ್ಟು ಹಾಕಿದ್ದೀನಿ ಅಷ್ಟೇ ಕಲರ್ಗೆ. ನೋಡಿ, ಈಗ ಸ್ವಲ್ಪ ತೆಗೆದಿಟ್ಟಿರೋಂಥ ತುಪ್ಪನ ಇದಕ್ಕೆ ಸೇರಿಸ್ಕೊಳ್ಬೇಕು. 1 ಕಪ್ ಅಳತೆಗೆ 3 ಕಪ್ ಕರೆಕ್ಟಾಗಿದೆ. ಒಂದೊಂದು ರವೆ ಸ್ವಲ್ಪ ಹೀರುತ್ತೆ, ಇನ್ನೊಂದು ಅರ್ಧ ಹಾಕ್ಕೊಂಡ್ರೂ ನಡೆಯುತ್ತೆ, ಪರವಾಗಿಲ್ಲ ನೀರು. ನೋಡಿ, ಈಗ ಚೆನ್ನಾಗಿ ಹದವಾಗಿ ಬೆಂದಿದೆ. ಇನ್ನು ನಾನು 2 ನಿಮಿಷ ಸಿಮ್ಮಲ್ಲಿಟ್ಟು ತಟ್ಟೆ ಮುಚ್ಚಿಬಿಟ್ರೆ ನೋಡಿ ಚೆನ್ನಾಗಿ ಉದುರುದ್ರುಗ ಅರಳುತ್ತೆ. ಈ ಥರ ಅರಳಿದಾಗ ಕೇಸರಿ ಬಾತ್ ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ನಾನಿಲ್ಲಿ 3/4 ಕಪ್ಪಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. 1 ಕಪ್ ರವೆಗೆ 3/4 ಕಪ್ಪು ಸಕ್ಕರೆ ಕರೆಕ್ಟಾಗಿ ಸರೋಗುತ್ತೆ ಸ್ವೀಟು. ಇನ್ನೂ ಬೇಕು ಅನ್ನೋರು ಅವ್ರ ಟೇಸ್ಟಿಗೆ ತಕ್ಕಂಗೆ ಸೇರಿಸ್ಕೊಳ್ಬೋದು.
ನೋಡಿ, ಸ್ವಲ್ಪ ಸಕ್ಕರೆ ಹಾಕಿದ ನಂತರ ಎಲ್ಲ ಸಾಫ್ಟಾಗಿದೆ. ಅದು ಸಕ್ಕರೆನಲ್ಲಿರೋ ನೀರಿನ ಅಂಶ ಬಿಟ್ಕೊಳ್ಳುತ್ತಲ್ವ. ನೋಡಿ, ಇನ್ನೊಂದು 2 ನಿಮಿಷ ತಟ್ಟೆ ಮುಚ್ಚಿಬಿಟ್ರೆ ನೋಡಿ ಅರಳುತ್ತೆ ಚೆನ್ನಾಗಿ. ಏಲಕ್ಕಿ ಪುಡಿ ಸ್ವಲ್ಪ, ಆವಾಗಲೇ ಫ್ರೈ ಮಾಡ್ಕೊಂಡಿದ್ದಂಥ ದ್ರಾಕ್ಷಿ ಗೋಡಂಬಿ, ಉಳ್ದಿರೋಂಥ ತುಪ್ಪನ ಸೇರಿಸ್ಕೊಂಡ್ಬಿಡ್ಬೇಕು. ಇದಕ್ಕೆ ಹೆಚ್ಚು ತುಪ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ಸ್ವಲ್ಪ ಡಯಟ್ ಇರೋದ್ರಿಂದ ಎಣ್ಣೆ ತುಪ್ಪ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಅದು ತುಪ್ಪ ಎಲ್ಲ ಇದ್ರೆ ಸ್ವಲ್ಪ ತಿನ್ನೋದಕ್ಕೆ ಇಷ್ಟಪಡಲ್ಲ, ಅದಕ್ಕೆ ನಾನು ಸ್ವಲ್ಪ 2 ಈಕ್ವಲಾಗಿ ಹಾಕಿದ್ದೀನಿ. ನೋಡಿ, ಮೇಲೆ ಕೊನೆಯಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನೂ ತುಪ್ಪ ಸೇರಿಸ್ಕೊಳ್ಬೋದು. ರುಚಿ ಅಂತೂ ಸೂಪರಾಗಿ ಬರುತ್ತೆ. ನೋಡಿ, ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಾಗಿದೆ, ಅರಳಿದೆ ಈ ಥರ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ತಕ್ಷಣಕ್ಕೆ ಏನಾದರೂ ಬೇಕು ಅನಿಸಿದ್ರೆ ಈ ಥರ ಮಾಡಿಕೊಂಡ್ರೆ ಏನು 10 ನಿಮಿಷದಲ್ಲೆಲ್ಲ ಮುಗ್ದೋಗುತ್ತೆ, ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ತುಂಬಾ ಚೆನ್ನಾಗಿದೆ. ಶುಗರ್ ಎಲ್ಲ ಕರೆಕ್ಟಾಗಿದೆ. ಬಾಯಿಗಿಟ್ಟರೆ ರವೆ ರವೆ ಥರ ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.